ಬರ್ರ ಹಿಂದೆ ಬರ್ರ ನೀವು ಜಯಶಂಕರ.
ಸರ್, ಈಗ ಒಂದು ಇಲ್ಲಿ ಕಾಡಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಏನ್ ಕಾರ್ಯಾಚರಣೆ ಇದು, ಎಲ್ಲಿ ನಡೀತಾ ಇದೆ ಕಾರ್ಯಾಚರಣೆ, ಯಾವುದು, ಏನಂತ?
ಇದು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಇದು ಅಬ್ನಾ ಫಾರೆಸ್ಟ್ ಅಲ್ಲಿ ಹಿಡಿದಿದ್ದಾನೆ. ಇದು ಸುಮಾರು ಒಂದು ಹದಿನೈದು ದಿನ ಸಿಕ್ಕಿರ್ಲಿಲ್ಲ. ಅದಾದ್ಮೇಲೆ ಸಿಕ್ಕಿ ಮಳೆಗಾಲ ಸ್ಟಾರ್ಟ್ ಆಗಿತ್ತು, ಸ್ಟಾರ್ಟಿಂಗ್ ಮಳೆ ಮಾನ್ಸೂನ್, ಅವಾಗ ಕ್ಯಾಪ್ಚರ್ ಆಗಿದ್ದು. ಆ ಮಳೆಯಲ್ಲಿ ಕ್ಯಾಪ್ಚರ್ ಮಾಡಿದ್ರು ಅದು ಬಿದ್ದಿದ್ದಾನೆ ಹೇಳಕ್ ಟ್ರೈ ಮಾಡ್ತಿತ್ತು. ಹೇಳಕ್ ಟ್ರೈ ಮಾಡಿದ್ರು ಹಗ್ಗ ಹಾಕಿ ಬೇಗ ಮೇಲೆ ಏಳಿಸಿದಾಗ ಮತ್ ಅರ್ಜುನ ಜೊತೆ ಮತ್ತೆ ಅಭಿಮನ್ಯು ಜೊತೆ ಫೈಟಿಗೆ ಬೀಳುತ್ತೆ. ಮೌಂಟೇನ್ ಅಂತ ಇದ್ರ ಹೆಸರು.
ಓಹೋ, ಭಾರಿ ದೈತ್ಯ ಆನೆನಾ ಅಥವಾ ಹೇಗಿದು?
ಭಾರಿ ದೈತ್ಯ ಆನೆ. ಮತ್ತೆ ಇದು ಎಲ್ಲಾ ಆನೆಗೂ ಚಾರ್ಜ್ ಮಾಡೋದು. ಇದು ಭೀಮನ್ ಜೊತೆ ಫೈಟ್ ಮಾಡ್ತಿತ್ತು. ಭೀಮಾ ಮತ್ತೆ ಮತ್ತೂರ್ ಅಂತ ಒಂದ್ ಆನೆ ಹಿಡಿದ್ರು, ಎಂ ಎಂ ಎಸ್ ಬಿಟ್ಟಿದ್ರಲ್ಲ, ಮಲೆಮಹದೇಶ್ವರ ಬೆಟ್ಟಕ್ ಬಿಟ್ಟಿದ್ರಲ್ಲ, ಅದು ಇದು ಫೈಟ್ ಮಾಡ್ತಿದ್ವು.
ಹ್ಮ್
ಅದೆರಡು ಮೌಂಟೇನ್ ಮತ್ತೆ ಮತ್ತೂರ್ ಎರಡು ಫೈಟ್ ಮಾಡ್ತಿದ್ವು.
ಈಗ ಇದು ಈಗ ಫೈಟ್ ಆಡ್ತಾ ಇರೋದು ಯಾವ್ದು ಸರ್ ಆನೆದು?
ಅಭಿಮನ್ಯು ಮತ್ತೆ ಅರ್ಜುನ್ ಜೊತೆ ಎರಡು ಫೈಟ್ ಮಾಡುತ್ತೆ. ಅದೇ ಮೌಂಟೇನ್. ಈಗ ಭೀಷ್ಮ ಅಂತ ಕರೀತಾರೆ. ಅದು ದುಬಾರೆ ಕ್ಯಾಂಪ್ ಅಲ್ಲಿ ಇದೆ ನೋಡಿ.
ಎಷ್ಟು ಹೊತ್ತಿಗೆ ಶುರು ಆಯ್ತು ಸರ್ ಇದು?
ಇದು ಮಧ್ಯಾಹ್ನ ಬೆಳಗ್ಗೆ ಅಪ್ಪ ಅವರು ಟ್ರ್ಯಾಕ್ ಮಾಡಿ ಇಲ್ಲಿದೆ ಆನೆ ಅಂತ ಗುರ್ಸಿ ಲಾಸ್ಟ್ ಗೆ ನಡ್ಕೋಗಿ ಇಂಜೆಕ್ಷನ್ ಹೊಡಿತಾರೆ. ಇಂಜೆಕ್ಷನ್ ಹೊಡೆದಾದ್ಮೇಲೆ ಮಳೆ ತುಂತುರು ಇರೋದ್ರಿಂದ ಅದು ಜಾಸ್ತಿ ಡೀಪ್ ಆಗಿ ತಗೊಳಲ್ಲ ಇದು ಔಷಧಿ.
ಹ್ಮ್
ಇದು ಬಿದ್ದ ಬಿದ್ದಾದ್ಮೇಲೆ ಹೇಳಕ್ ಟ್ರೈ ಮಾಡ್ತಿರುತ್ತೆ, ಹೇಳುತ್ತಲ್ಲ ಇನ್ನ ಅಂತ ಹಗ್ಗ ಹಾಕಿ ಬಿಟ್ಟ ಅಂದ್ರೆ ಮಾಮೂಲಿ ಎದ್ದು ಎಲ್ಲಾ ಆನೆ ಜೊತೆ ಫೈಟ್ ಮಾಡುತ್ತೆ. ಎಲ್ಲಾ ಆನೆ ಜೊತೆ ಹಾ ನೆನಪಿದೆ.
ಯಾವ್ಯಾವ ಆನೆ ಇತ್ತು ನೆನಪಿದೆ ನಾವತ್ತು?
ಅದು ಮುಂದಕ್ಕೆ ಅರ್ಜುನನ್ ಕಟ್ಟಿದ್ರು, ಆಮೇಲೆ ಸೈಡ್ ಅಲ್ಲಿ ಅಭಿಮನ್ಯು ಬಿಟ್ಕೊಂಡಿದ್ರು, ಹರ್ಷ, ಆ ಮತ್ತೆ ಇದು ಪ್ರಶಾಂತ, ಆ ವಿಕ್ರಮ, ಭೀಮ ಇತ್ತು
ಹ್ಮ್ ಮಾವುತ್ರು ಯಾರ್ಯಾರಿದ್ರೆ ಹೇಳಿ ಸರ್? ಅದು ಅರ್ಜುನನ್ ಮೇಲೆ ಇದ್ದವ್ರ?
ಸರ್. ಅರ್ಜುನನ ಮೇಲೆ ಇವರೇ ವಿನುನೇ ಇದ್ರು, ವಿನು ಮತ್ತೆ ಅವರ ತಮ್ಮ ಇದ್ರು, ಈ ಅಭಿಮನ್ಯು ವಸಂತ್ ಅವರಿದ್ರು, ಇನ್ ಗುಂಡ ಗುಂಡಣ್ಣ, ನಂಜುಂಡ ಸ್ವಾಮಿ ಅವರೆಲ್ಲ ಇದ್ರು.
ಹ್ಮ್ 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 ಸೊ ಒಟ್ಟು ದೊಡ್ಡ ಎಷ್ಟು ಒಟ್ಟು ಕಾರ್ಯಾಚರಣೆ ನಡೀತಿದು?
ಸರ್ ಇದು ಒಂದೇ ಆನೆ, ಒಂದಲ್ಲ, ಇದು ಹಿಂದೆ ಮಕನ ಹಿಡಿದಿದ್ರು. ಅದಾದ್ಮೇಲೆ ಇದನ್ನ ಇದು ಸಿಕ್ತಿರ್ಲಿಲ್ಲ ಹದಿನೈದು ದಿನದಿಂದ.
ಹ್ಮ್
ಅದಾದ್ಮೇಲೆ ಹಿಡಿದಿದ್ದು ಒಳ್ಳೆ ಫೈಟು ಅಂದ್ರೆ ಫೈಟು. ಅರ್ಜುನ ಮುಂದೆ ಎಳ್ಕೋಕೆ ಕಟ್ಟಿರ್ತಾರೆ, ಆದ್ರೆ ಇದು ಹೋಗಿ ಅರ್ಜುನ್ಗೆ ಹಿಂದೆಯಿಂದ ಹೊಡೆಯುತ್ತೆ. ಹಿಂದೆಯಿಂದ ಹೊಡೆದಾದ್ಮೇಲೆ ಅರ್ಜುನ ಫೈಟಿಗೆ ಬೀಳುತ್ತೆ. ಅರ್ಜುನನ ಹೊಡೆಯುತ್ತೆ, ಅಭಿಮನ್ಯು ಹೊಡಿಯುತ್ತೆ. ಅಭಿಮನ್ಯು ಹೊಡೆದ ಆಮೇಲೆ ಹಗ್ಗ ಹಾಕಿದ ಆನೆಗೆ ಜಲಜನ್ ಹೊಡೆದು ಅದನ್ನ ವೀಕ್ ಮಾಡ್ತಾರೆ.
ಓಹೋ.
ಅದು ಇಂಜೆಕ್ಷನ್ ಪವರ್ ಅದಕ್ಕೇನು ತಾಕ್ತಿರ್ಲದ ಇದ್ದಾಗ ಮತ್ತೊಂದು ಇಂಜೆಕ್ಷನ್ ಹೊಡೆದು ಅದನ್ನ ಕೂಲ್ ಮಾಡ್ತಾರೆ.
ಸೊ ಒಟ್ಟಾರೆಯಾಗಿ ಅಂತ ಹೇಳಿದ್ರೆ ಇದು ಎಷ್ಟು ಹೊತ್ತು ಕಾರ್ಯಾಚರಣೆ ನಡೀತೆ?
ಸರ್, ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಒಂದೊಂದುವರೆಗೆ ಡಾಟ್ ಆಗುತ್ತೆ. ಒಂದೂವರೆ ಡಾಟ್ ಆಗಿದ್ದು ಐದೂವರೆವರೆಗೂ ಅದು ಹಗ್ಗ ಹಾಕಿ ಆಚೆ ಕರ್ಕೊಬರೋದೇ ಆಗುತ್ತೆ.
ಸೊ ಅಲ್ಲಿವರೆಗೂ ಇದು ವಿಡಿಯೋ ಇದೆ, ನೋಡುವ ಅಂತೀರಾ?
ಹೌದು, ಇದೆ ಸರ್, ಇದೆ ನಿಮಗೆ ಇದೆ ಇದೆ ಫೈಟ್ ಅಲ್ಲಿ ಫೈಟಿಂಗ್ ಆಡೋದು ಮತ್ತೆ ಕ್ರೇನ್ ಇಂದ ಆಚೆಗೆ ತಂದು ಕ್ರೇನಿಗೆ ಹಾಕೋದು ಅದೆಲ್ಲ ವಿಡಿಯೋಸ್ ಇದೆ.
ಅಲ್ಲಿವರೆಗೂ ವಿಡಿಯೋ ಇದೆ. ಸರಿ ಸರ್, ಪೂರ್ತಿ ವಿಡಿಯೋ ನೋಡುವ ಹಾಗಾದ್ರೆ ಇದನ್ನ.
Okay sir, okay.
ಅವನು ಎದುರಿಸ್ಕೊಂಡೆ ಅಲ್ಲಿ ನಿಲ್ಸವನೇ ಆನೆನ, ಇನ್ನೆಲ್ಲಾಗುತ್ತೆ ಅಲ್ಲ ಸರ್? ಹಾಂ, ಕಳಿಸ್ತೀನಿ.
ಅಭಿಮನ್ಯು ಕರ್ತ್ರಪ್ಪ. ಅಭಿಮನ್ಯು ಕರ್ಸ್ಕೊಂಡ್ರೆ ಹೊಡೆದ್ರು ಹೊಡೆದ್ರೆ ಸರಿ ಆಗ್ತದೆ.
ಅವನು ಹೆದರ್ಸ್ಕೊಂಡೆ ಅಲ್ಲಿ ನಿಲ್ಸವನೆ ನಿನ್ನಲ್ಲಿ. ಯಾರು? ಅಭಿಮನ್ಯು ಆನೆ ಅಲ್ಲಿ ತಗೊಂಡು ಕೆಳಗಡೆ ಇದೆ. ಲೋ, ತಲೆ ಕೊಡ್ಬೇಡಿ, ಸೈಡ್ ಬರ್ರು. ಅಡ್ಡ ಹಿಡಿಲ್ಲ ಆ ಕ್ಯಾಮ್ರಾ, ಅದು ಒಂದೇ ಹಿಡಿತಿಲ್ಲ. ಅದು ಏನು ಶಾರ್ಟ್ ಎಲ್ಲಿ ಸರ್? ಸ್ವಲ್ಪ ಸೈಡ್ ವಿಡಿಯೋ ಮಾಡೋಕ್ಕೆ. ಹಾಂ, ಕ್ಲಿಯರ್ ಆಯ್ತು, ಕ್ಲಿಯರ್ ಆಯ್ತು. ಬಿತ್ತು ಅದಕ್ಕೆ ಹೋದೆ ಮತ್ತೆ. ಬರ್ರ ಹಿಂದೆ ಬರ್ರ ನೀವು ಜಯಶಂಕರ.
ನಮ್ಮ ಮನೆಗೆ ಹಿಂಗ್ ಓಡಿಸ್ತಾರ.
ಅಣ್ಣ ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬೇಡ ಬೇಡ ತಡಿ, ಏ ಡಾಟ್ ಮಾಡ್ಲಿ ತಡಿಯೋ, ಏ ಡಾಟ್ ಮಾಡ್ಲಿ ತಡಿಯೋ, ಡಾಟ್ ಮಾಡ್ಲಿ ತಡಿ.
ಈ ಕಡೆ ಬಾ ಅಕ್ರಮ್, ಈ ಕಡೆ.
ಮಾನ ಮರ್ಯಾದೆ ಇದೆಯಾ ಮರ ಅವರಿಗೆಲ್ಲ? ಹೆಂಗ್ ಓಡಿಸ್ತೀಯ ಅವ್ರಿಗೆ?
ಬರ್ಲಿ ಬರ್ಲಿ ತಡಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಒಂದ್ ಐದು ನಿಮಿಷ ಸುಮ್ಮನೆ ಬಿಡಿ.
ಅವ್ರು ಓಡಿಸ್ರಿ, ಅಲ್ಲಿ ಯಾರೋ ಇದಾರೆ ಅಲ್ಲಿ. ಅವ್ರು ಹೋಗಕ್ ಕೇಳ್ರಿ ಜಯರಾಜ್, ಅವ್ರ ಹಂಗೆ ಹೋಗಕ್ ಕೇಳ್ರಿ, ಅಲ್ಲಿ ಇದಾರಲ್ಲ
ಬನ್ನಿ ಬನ್ನಿ. ಯಾರು ಕಟ್ ಮಾಡ್ಬಿಡು, ಮಾಡ್ಬಾರ್ದು ಸರ್ ಅದು. ಒಂದ್ ಐದು ನಿಮಿಷ
ಜನ ಬಂದ್ರು ಆ ಕಡೆಯಿಂದ.
ಒಂದ್ ಐದು ನಿಮಿಷ ವೇಟ್ ಮಾಡ್ಬೇಕಿತ್ತು. ಯಾಕೆ ಅರ್ಜೆಂಟ್ ಮಾಡ್ಬಿಟ್ಟ ಅವ್ನು?
ಸರ್ ನೋಡಿ ಯಾವ ತರ ಈ ತರ ಅಂದ್ರೆ.
ಮಾಡ್ಬಾರ್ದು, ಒಂದ್ ಐದು ನಿಮಿಷ ವೇಟ್ ಮಾಡ್ಬೇಕು.
ಬಿಡು.
ಹಗ್ಗ ಟೈಟ್ ಮಾಡ್ಕೊಳ್ರಿ. ಏ ಬರ್ರ ಎಲ್ಲ ಹಿಂದಕ್ಕೆ, ಕ್ಯಾಮ್ರಾ ಹಿಡ್ಕೊಂಡು ಓಡೋದ್ರ ಅಲ್ಲಿ. ಏ ಬರ್ರ ಎಲ್ಲ ಹಿಂದಕ್ಕೆ, ಏ ಎಲ್ಲ ಹಿಂದೆ ನಿಲ್ರ, ಹಿಂದೆ ನಿಲ್ರಿ ಬರ್ರ. ಹಂಗ ಅಡ್ಡ ನಿಲ್ಸ್ಕೊಳ್ರಿ ಈಗ ಎಲ್ಲ. ಅದು ಅಭಿಮಾನ ಬರ್ಲಿ ಮುಂದಕ್ಕೆ.
ಇಲ್ಲೆಲ್ಲ ಅದು ಅಭಿಮನ್ಯು ಬಂದ್ರೆ ಇದು ಅರ್ಜುನ ಇದು ಹೊರಗೆ ಬರ್ತದೆ.
ಸಾಕು ಸಾಕು.
ಹೊಡಿಲಿ ಬಿಡು.
ಏನೋ ಸಾಕ್ ಬಿಡಿ.
ಸಾಕು ಬಾ ಮಾರಾಯ.